ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ಇದ್ದೀರಿ, ಇಪ್ಪತ್ತೊಂದನೇ ಶತಮಾನ ಇದ್ದೀರಿ, ಚಂದ್ರಲೋಕ ಎಲ್ಲ ಹೋಗಿ ಬಂದಿದ್ದೀರಿ.
ಬೇಸಿಗೆಯಲ್ಲಿ ಬೇಸ್
ಇನ್ನೂ ಟೈಮ್ ಬೇಕು ಅಂತ ಹೇಳಿದ್ರೆ ಆ ದೇವರೇ ಕಾಪಾಡಬೇಕು. ಬೇರೆದಕ್ಕೆಲ್ಲ ಟೈಮ್ ಇರ್ತತೆ, ಚೇರ್ ಮಾತ್ರ ಇಮಿಡಿಯೇಟಾಗಿ ಕೊಡಿಸ್ಬಿಡಿ. ಹಾಂ, ನಮ್ಮ ಚೇ ಹಾಂ ಆ ಇಲ್ಲ, ಇವಾಗ ಆಗಿರತ್ತಾನೆ ಇಪ್ಪತ್ತನೇ ತಾರೀಕು, ಎಷ್ಟು ಇಪ್ಪತ್ತ ಇಪ್ಪತ್ತೊಂದನೇ ತಾರೀಕು ಕೊಡಬೇಕಾಗಿತ್ತು. ಹಾಂ, ನಾಲ್ಕು ದಿನ ಲೇಟ್ ಆಗಿದ್ದಕ್ಕೆ ಬಾಯ್ ಬಾಯ್ ಬಡ್ಕೊಂತೀರ. ಇಲ್ಲಿ ಗೇಟ್ ಮುರಿದೋಗೆ ಆರು ತಿಂಗಳಾಯ್ತು ಅವಾಗೆ. ಹಾಂ ಹಾಂ ಒಂದೂವರೆ ವರ್ಷ ಆಯಿತು.
ಒಂದೂವರೆ ಎರಡು ವರ್ಷ ಆಯ್ತು.
ಒಂದೂವರೆ ವರ್ಷ ನಾಲ್ಕು ದಿನ ತಡ್ಕೊಳಕ್ಕಾಗಲ್ಲ ನಿಮ್ಮ ಚೇರ್ಗೆ, ಮುಖ್ಯಮಂತ್ರಿ ಪದವಿಗೆ. ಈ ಒಂದೂವರೆ ವರ್ಷ ಆಗಿ ಗೇಟ್ಗಳು ಹೋದಾಗ ನಿಮ್ಮ ಕೈಲಿ ಏನು ಕಾಣಿಸೋದೇ ಇಲ್ಲ. ತರಾತುರಿ, ಅರ್ಜೆಂಟ್ ಮಾಡಬೇಡಿ ಅದು. ನೀವು ಅರ್ಜೆಂಟ್ ಮಾಡಬೇಡಿ, ಚೇರ್ಗೆ ಯಾಕೆ ಅರ್ಜೆಂಟ್ ಮಾಡ್ಕೊಂತೀರಾ?
ಸಿಗಲ್ವಲ್ಲ ಸರ್, ಎರಡು ವರ್ಷ ಎರಡು ವರ್ಷ ಬಿಟ್ಟು ಸಿಗಲ್ವಲ್ಲ.
ಹಾಂ, ಅಂದರೆ ಕಾಂಗ್ರೆಸ್ ಮುಳುಗೋದಂಗೆನಾ ಎರಡೂವರೆ ವರ್ಷ ಆದಮೇಲೆ?
ಹ್ಞೂ ಕರೆಕ್ಟ್.
ಹಾಂ,
ಬಿಜೆಪಿಗೆ siddaramaiah ಮುಂದುವರೆದ್ರೆ ಅನುಕೂಲನೋ dk shivakumar
ಕಾಂಗ್ರೆಸ್ ಇಲ್ಲದೆ ಇದ್ರೇ ಅನುಕೂಲ.
ಕಾಂಗ್ರೆಸ್ ಮುಕ್ತ ಕರ್ನಾಟಕ ಒಳ್ಳೆಯದು, ಕಾಂಗ್ರೆಸ್ ಮುಕ್ತ ಕರ್ನಾಟಕ ಒಳ್ಳೆಯದು. ಈ ದರಿದ್ರ ಕಾಂಗ್ರೆಸ್ಸು ತೊಲಗೋಬೇಕು.
ತೊಲಗ
ದೇಶದಲ್ಲಿ ಎಲ್ಲ ಕಡೆ ತೊಲಗೋಗಿದೆ. ಮೊನ್ನೆ ಬಿಹಾರದಲ್ಲಿ ಕೊಟ್ಟಿದ್ದಾರಲ್ಲ, ಆ ಥರ ಕರ್ನಾಟಕದಲ್ಲೂ ಒಂದು ಮ್ಯಾಂಡೇಟ್
ಕೊಡೋಕೆ ಕಾಯ್ತಾ ಇದ್ದಾರೆ ಜನ.
ಕೊಡೋದಕ್ಕೆ ಆಗಲೇ ಬಟನ್ ಒತ್ತಕ್ಕೆ ರೆಡಿ ಔಟ್ ಅವ್ರೆ ಎಲ್ಲರೂ. ಬಟನ್ ಒತ್ತಕ್ಕೆ ರೆಡಿ ಆಗವ್ರೆ, ಎಲೆಕ್ಷನ್ ಬರಲಿ ಅಂತ ಕಾಯ್ತಾ ಇದ್ದಾರೆ.
ಸರ್, ಕೆಲವು ನಿಮ್ಮ ಬಿಜೆಪಿ ಶಾಸಕರು ಕೂಡ ಐವತ್ತು ಕೋಟಿ ಆಫರ್ ಕೊಟ್ಟಿದ್ದಾರೆ ಅಂತ ಸುದ್ದಿ.
ಹಾಂ, ಬಿ ಜೆ ಪಿಯವರು ಕಾಂಗ್ರೆಸ್ ಕೊಟ್ಟಿದ್ದಾರಾ?
ಕಾಂಗ್ರೆಸ್ ಅವರು ನಿಮ್ಮ ಬಿಜೆಪಿ ಕೆಲವು ಶಾಸಕರನ್ನ ಸೆಳೆಯಲಿಕ್ಕೆ ನೋಡ್ತಿದ್ದಾರೆ ಅಂತ.
ಹೌದಾ? ಇದು ಒಂದು ಅದ್ಭುತನೇ ನೀವು ಹೇಳ್ತಾ ಇರೋದು. ಯಾರು ಸಾಯೋ ಪಾರ್ಟಿಗೆ ಹೋಗ್ತಾವ್ರೆ? ಸಾಯೋ ಪಾರ್ಟಿ ಅದು ಸತ್ತು ನೆಲ ಕಚ್ತಾ ಇದೆ. ಆ ಪಾರ್ಟಿಗೆ ಯಾರು ಹೋಗೋ ಮುಖನೂ ತಿರುಗಿ ನೋಡಲ್ಲ ಯಾರನ್ನು ಕೂಡ.
ಸರ್, ಯತ್ನಾಳ್ ಅವರು ನಾನು ಎರಡ್ ಸಾವಿರದ ಇಪ್ಪತ್ತೆಂಟರ ಮುಖ್ಯಮಂತ್ರಿ ಅಭ್ಯರ್ಥಿ ಅಲ್ಲ ಅಲ್ಲ ಈಗ ನಿಮ್ಮ ರಾಜ್ಯಾಧ್ಯಕ್ಷರು ಡೆಲ್ಲಿಲಿದ್ದಾರೆ, ನಿಮ್ಮ ರಾಜ್ಯಾಧ್ಯಕ್ಷರು
ಈಗ ಇದು ಮುಗಿಸ್ಬಿಡು ಗುರು, ಆಮೇಲೆ ಲಾಸ್ಟಿಗೆ ಬರೋಣ. ಇದ್ರದ್ದೆಲ್ಲ ಮುಗಿಸ್ಬಿಡು ಆಮೇಲೆ. ಹಾಂ,
ಸರ್, ಈಗ ಐವತ್ತರವತ್ತು ಕೋಟಿ ನೀವು ಹೇಳಿದ್ರಿ, ನಿನ್ನೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಹೇಳಿದ್ರು.
ಡೆಲ್ಲಿಲಿದ್ದಾರೆ.
ನೀವು ಸುಮ್ಮನೆ ರಾಜಕೀಯ ಆರೋಪನ, ನಿಮ್ಗೆ ಆ ರೀತಿ ಅಥೆಂಟಿಕೇಶನ್ ಇದೆಯಾ?
ಕೇಳ್ತಾ ಇದೆ, ಕೇಳಿ ಬರ್ತಾ ಇದೆ ಅಂತ ಹೇಳಿ ಕೇಳಿ ಬರ್ತಾ ಇದೆ.
ಈಗ ನೋಡಿ, ನಮ್ಮ ಛಲವಾದಿಯವರು ಕೂಡ ವಿರೋಧ ಪಕ್ಷದ ನಾಯಕರು, ಅವರು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ. ನಾನು ಮಾಧ್ಯಮದವ್ರು ಏನು ಬೇಜಾರು ತಿಳ್ಕೊಂಡಿಲ್ಲ ಅಂದರೆ ಮಾಧ್ಯಮದವ್ರಿಗೂ ಒಂದು ಸಣ್ಣ ಮಾತು. ಇಷ್ಟು ದಿನ ಡಿ ಕೆ ಹಿಂದೆ ಹನ್ನೊಂದು ಜನ, ಹತ್ತು ಜನ, ಹನ್ನೆರಡು ಜನ ಅಂತ ನೀವೆಲ್ಲ ಬರಿತಾ ಇದ್ರಿ. ಈಗ ಏಕಾಏಕಿ ಎಪ್ಪತ್ತು ಜನ ಹೆಂಗಾಗ್ಬಿಟ್ರು? Question mark. ನೀವೇ ಬರಿತಾ ಇದ್ರಿ ಡಿ ಕೆ ಹಿಂದೆ ಹನ್ನೊಂದು ಜನ, ಹನ್ನೆರಡು ಜನ ಅಂತೇಳಿ. ಯಾರೋ ಕೆಲವರು ನಮ್ಮ ಕನಕಪುರದವರು ಸ್ವಲ್ಪ ಸಂಖ್ಯೆ ಜಾಸ್ತಿ ಕೊಟ್ಟಿರ್ಬೋದು, ಆದರೆ ಅವ್ರನ್ನ ಯಾಕೆ ನೋಡ್ತೀರಾ? ಕೊಟ್ಟಿರ್ಬೋದು, ಆದರೆ ಹತ್ತನ್ನೆರಡು ಇದ್ದಿದ್ದು ಒಂದೇ ಸರಿ ಎಪ್ಪತ್ತು ಹೆಂಗಾಯಿತು? ಮ್ಯಾಜಿಕ್ಕು. ಮ್ಯಾಜಿಕ್ ಅಂದರೆ ಏನು? ಮ್ಯಾಜಿಕ್ ಮಾಡಬೇಕು ಅಂದರೆ ಏನನ್ನ ಕೈ ಏನೋ ಕರಾಮತ್ ಬೇಕು. ಆ ಕರಾಮತ್ತೇ ಈ ಕೋಟಿ ಕೋಟಿ
ಸರ್, ಈಗ dk shivakumar ಜೊತೆ ಎಪ್ಪತ್ತು ಎಪ್ಪತ್ತು ಜನ ಇದ್ದಾರೆ ಶಾಸಕರು
ಅಂತ ಅವರೇ ಹೇಳ್ತಾ ಇದ್ದಾರೆ. ನಾನೇ ನಾನಲ್ಲ, ಅದಕ್ಕೆ ಮಾಧ್ಯಮದವ್ರು ಹೇಳಿದೆ. ಇವತ್ತು ಬೆಳಗ್ಗೆ ನೋಡ್ತಾ ಇದ್ದೆ, ಆಗಲೇ ಸೀಕ್ರೆಟ್ ಮತದಾನಕ್ಕೆ ಡಿ ಕೆ ಒತ್ತಡ ಅಂತ ಬರ್ತಾ ಇತ್ತು.
ಸರ್, ಮಾಧ್ಯಮದವರು ಹೇಳಿ ಸರ್, ಮಾಧ್ಯಮದವರ ವರದಿ ಹೇಳಿಕ್ಕೆ ಒಂದು ಭಾಗ ಆದ್ರೆ, ಯಾಕಂದ್ರೆ ನಿಮಗೆ ಆದಂತ ಒಂದಷ್ಟು ಸೋರ್ಸಸ್ ಕಾಂಟ್ಯಾಕ್ಟ್ ಇರುವಂತದ್ದು, ಪ್ರತಿಪಕ್ಷ ನಾಯಕರಾಗಿರ್ತೀರಿ, ಗೃಹ ಸಚಿವರ ಕೆಲಸ ಮಾಡಿರ್ತೀರಿ, ನಿಮ್ಗೇನ್ ಮಾಹಿತಿ ಬಂದಿದೆ ಸರ್?
ಹಾಂ,
ಡಿ ಕೆ she ಏನು ಹಾರ್ಸ್ ರೈಡಿಂಗ್ ಮಾಡ್ತಾ ಇರುವಂತದ್ದು ಅದೆಲ್ಲ ಏನ್ ಬಂದಿದೆ ನಿಮ್ಗೆ?
ಮಾಧ್ಯಮದ ಒಂದು ನಾಲ್ಕನೇ ಅಂಗ ಅಲ್ಲಪ್ಪ.
ಅಲ್ಲ, ಅದು ಬಿಟ್ಟು ನಿಮ್ಗೇನ್ ಬಂದಿದೆ?
ಹಾಂ, ಅದಕ್ಕೆ ನಾವು ನಾಲ್ಕನೇ ಅಂಗಕ್ಕೆ ಸಪೋರ್ಟಾಗಿ ಬಿ ಜೆ ಪಿಯವರು ಒಪ್ಕೊಂತೀರಿ. ನೀವು ಏನು ಬರ್ತಾ ಇದೆಯೋ ಅದು ನಾವು ವೆರಿಫಿಕೇಷನ್ ಮಾಡಿದ್ರೆ ಅದು ಸತ್ಯ, ಸತ್ಯದ ಕಡೆ ಜಾಸ್ತಿ ವಾಲ್ತಾ ಇದೆ, ಸತ್ಯದ ಕಡೆ ಜಾಸ್ತಿ ವಾಲ್ತಾ ಇದೆ.
D C M D K Shivakumar ಅವರು ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಸಹಿ ಹಾಕ್ಸ್ಕೊಂಡ್ ಬಂದಿದ್ದಾರೆ ಅನ್ನೋಂಥದ್ದು ಅವರದ್ದೇ ಪಕ್ಷದ ಸಚಿವರ ಆರೋಪ. ಇದಕ್ಕೆ ಕಡಿವಾಣ ಹಾಕುವಂತ
ಸಹಿ ಹಾಕ್ಸ್ಕೊಂಬಂದಿದಾರಲ್ಲ ರೀ, ಹಾಕಿದ್ದಾರೆ, ಹಾಕ್ಸ್ಕೊಂಬಂದಿದಾರಲ್ಲ, ಹಾಕಿದ್ದಾರೆ ಸಹಿ. ಸಹಿ ಹಾಕ್ಸೋಕ್ಕೆ ಹೋಗಿರೋದು ಪರಪ್ಪನ ಅಗ್ರಹಾರ, ಇನ್ನೇನಕ್ಕೆ ಹೋಗ್ತಾರೆ?
ಹೆಂಗ್ ನೋಡ್ತೀರಾ ಸರ್ ಇದನ್ನ?
ಹಾಂ,
ವಿಪಕ್ಷವಾಗಿ ನೀವು ಹೆಂಗ್ ನೋಡ್ತೀರಾ ಸರ್? ಅದೇ ವಿಪಕ್ಷ
ಕುದುರೆ ಕುದುರೆ ವ್ಯಾಪಾರ, ಕುದುರೆ ವ್ಯಾಪಾರ. ಮತ್ತು ನೀವು ಸಡನ್ನಾಗಿ ಎರಡು ದಿನದಿಂದ siddaramaiah ನವರು ಡಲ್ ಔಟವ್ರೆ, ಡಲ್ ಆಗ ಔಟವ್ರೆ. ಆ ಇಲ್ಲ, ಒಂದೇ ನಿಮಿಷ ಮಧು, ಡೀಲ್ ಆದಮೇಲೆ ಡಲ್ ಆಗಿರೋದು. ಆ ಡೀಲು ಡಲ್ಲು ಎರಡು ಸೈಮಲ್ಟೇನಿಯಸ್ ಆಗೈತೆ.
ನಿಮ್ ಪ್ರಕಾರ ಸಿಎಂ ಆಗ್ತಾರೆ ಸರ್?
ಮತ್ತೆ ಅವ್ರು ಏನು ಹೇಳಿದ್ರು? ಐ ಇಷ್ಟು ದಿನದಿಂದ ಏನು ಹೇಳ್ತಾ ಇದ್ರು ಡಿ siddaramaiah ನವರು? ಶಾ ಹಾಂ ಐದು ವರ್ಷ ಮುಂದಿನ ಎಲ್ಲ ಎರಡು ಬಡ್ಜೆಟನ್ನು ನಾನೇ ಮಂಡನೆ ಮಾಡ್ತೀನಿ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದವರು. ಎಮ್ ಎಲ್ ಎಗಳ ಬೆಂಬಲ ಯಾರಿಗಿದೆಯೋ ಅವರು ಎಮ್ ಎಲ್ ಎಗಳ ಬೆಂಬಲ. ಡಿ ಕೆಗೆ ಎಮ್ ಎಲ್ ಎಗಳ ಬೆಂಬಲನೇ ಇಲ್ಲ, ಯಾರಿದ್ದಾರೆ ಅಂತ ಕೇಳಿದ್ರು. ನಿನ್ನೆ ಏನು ಪ್ಲೇಟ್ ಚೇಂಜು? ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳಬೇಕು, ಡಿ ಕೆನೂ ಕೇಳಬೇಕು ಅಂತಾರೆ.
ಇವತ್ತು ಹೇಳಿದ್ದಾರೆ, ಇವತ್ತು ಹೇಳಿದ್ದಾರೆ.
ಹಾಂ, ಇವತ್ತು ಹೇಳಿದರೆ ನಾಳೆನೂ ಹೇಳ್ತಾರೆ, ಯಾಕಂದರೆ ಕಾಲ ಹತ್ರ ಬರ್ತಾ ಇದೆ, ಔಟ್ ಗೋಯಿಂಗ್.
ಬದಲಾವಣೆ ಆಗುತ್ತಾ ಸರ್?
ಹಾಂ,
ಬದಲಾವಣೆ ಆಗುತ್ತಾ? ಬದಲಾವಣೆ ಆಗುತ್ತಾ ಸರ್?
ಈ ಗಲಾಟೆಯಲ್ಲಿ ರೈತರು ಸಾಯ್ತಾ ಇದ್ದಾರೆ.
ಒಂದು ಬದಲಾವಣೆ ಆಗುತ್ತಾ ಸರ್?
ಸರ್, ಇನ್ನು
ಬದಲಾವಣೆ ಆಗುತ್ತಾ?
ನೋಡೋಣಪ್ಪ, ಅವರು ಎಲ್ಲ ಡಿ ಕೆ ಜ್ಯೋತಿಷ್ಯ ನಂಬೋರು, ದೇವರುಗಳನ್ನ ಸುತ್ತಾ ಇದ್ದಾರೆ. ಅದು ಆರು ತಿಂಗಳಿಗೆ ವರ ಕೊಡುತ್ತೋ ಗೊತ್ತಿಲ್ಲ.
ಅಲ್ಲ ಸರ್, ಇನ್ನೊಂದು
ಹಾಂ, ಹಾಂ, ನಾಗ ನಾಗ ಇದೆಲ್ಲ ಬಂದ್ ಮಾಡಿದಾರಂತೆ.
ಸರ್, ಇನ್ನೊಂದು ಇಂಪಾರ್ಟೆಂಟ್ ನಿನ್ನೆ
ಹಾಂ, ನನಗೆ ನನ್ನ ಕಿವಿ ಸ್ವಲ್ಪ ಕೇಳಿಸ್ತಾ ಇಲ್ಲ, ನಾಗಗಳು ಅಂತ ಕೇಳಿಸ್ತಾ ಅದಕ್ಕೆ. ಹ್ಞೂ, ನಾಗಗಳು ಬಂದು ಮಾಡಿದರೆ ಸಾಧು ಮಾ ಗೊತ್ತಿಲ್ಲ
ಅಲ್ಲ ಅಲ್ಲ ಒಂದು ನಿಮಿಷ.
ರೈತರು ಸಾಯ್ತಾ ರೈತರು ಸಾಯ್ತಾ ಇದ್ದಾರೆ ಇವ್ರ ಮಧ್ಯದಲ್ಲಿ.
ಬಿಡಪ್ಪ. ಈ ರೈತರದ್ದು ಇದು ಬಿಟ್ಬಿಡಪ್ಪ, ಇದು ಮುಗಿಸೋಣ.
ಅಲ್ಲಲ್ಲ, ಓಕೆ ಸರ್, ರೈತರು ತೋರಿಸ್ತೀವಿ ನಾವು ಸರ್.
ಹ್ಞೂ,
ಅಲ್ಲ, ಕೈ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿನ್ನೆ ಭಾಳ ಬೇಜಾರು ಮಾಡಿಕೊಂಡು ನಾವೆಲ್ಲ ಇದ್ದಾಗ ಮೀಡಿಯಾ ಮುಂದೆ ಬಂದು ನಿಂತರು. ಏನಾಗತ್ತೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ನಂಗೇನು ಗೊತ್ತಿಲ್ಲಪ್ಪ, ಹೈಕಮಾಂಡ್ ನೋಡ್ಕೊಳತ್ತೆ ಅಂತ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ ಐ ಸಿ ಸಿ ಅಧ್ಯಕ್ಷರು, ಆದ್ರೆ ಅವ್ರು ಹೇಳಿದಂಥ ವರ್ಡು ಹೈಕಮಾಂಡ್ ನೋಡ್ಕೊಳತ್ತೆ ಅಂತ.
ಅವರೇ ಹೈಕಮಾಂಡ್.
ಅವರು ಕಾಂಗ್ರೆಸ್ ಪಾರ್ಟಿಯ ಹೆಸರಿಗಷ್ಟೇ ಅಧ್ಯಕ್ಷರು, ಆದರೆ ಆ ಚೇರ್ ಇದೆಯಲ್ಲ, ಖರ್ಗೆ ಅವ್ರ ಚೇರು, ಏನು ಪವರ್ ಇಲ್ಲ. ಒಬ್ಬ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಅವರೇ ಹೈಕಮಾಂಡು ದೇಶದ ಕಾಂಗ್ರೆಸ್ಗೆ. ಆದರೆ ಇಲ್ಲಿ ಕಾಂಗ್ರೆಸ್ಸಲ್ಲಿ ಹಂಗಿಲ್ಲ,
ಅವರ
ಅವರು ಪರ ಪರಾವಲಂಬಿ.
ಗಾಂಧಿ ಫ್ಯಾಮಿಲಿಯ ಕಾವಲ್ಗಾರರು.
ಏನು
ಹಾಂ, ಅವ್ರ ತ
Sir, D K Shiva D K Shivakumar ಅವರು ಸಂವಿಧಾನ ನಂಬಿ ನೀವು ಮುಖ್ಯಮಂತ್ರಿ ಆಗ್ಬೇಕಾ ಅಥವಾ ಜ್ಯೋತಿಷ್ಯ ನಂಬಿ ಅವರು ಮುಖ್ಯಮಂತ್ರಿ ಆಗ್ಬೇಕಾ?
poster ಬಿಡುಗಡೆ ಇನ್ನೇನು ಕಾಣೋದಿಲ್ಲ, ಇನ್ನೇನು ಕಾಣೋದಿಲ್ಲ.
ಅವರು ಪದೇ ಪದೇ ಹೇಳಿದಾರಲ್ಲ, ನನಗೆ ದೇವ್ರ ಬಲ ಇದೆ, ನಾನು ಮೀನಿಗೆ ಗಾಳ ಹಾಕಿದ್ದೀನಿ, ಗಾಳಕ್ಕೆ ಮೀನು ಕಚ್ಕೊಬೇಕಾದ್ರೆ ದೇವ್ರ ಪ ಬೇಕು ಅಂತ ಅವರು. ಇನ್ನು ಗಾಳಕ್ಕೆ ಮೀನು ಕಚ್ಕೊಂಡಿಲ್ಲ, ಇನ್ನು ಹುಳ ಬಿಟ್ಟು ಹಾಕಿದ್ದಾರೆ ಗಾಳ. ಆಗ ಹುಳ ಅಂತಂದಿದ್ದು ಇವರೇ, ಏನು ಹುಳ ಅಂತ ಹೇಳಿದ್ರಲ್ಲ, ನಾ ಛಲವಾದಿ ಹೇಳಿದಾರಲ್ಲ, ಹುಳುಗಳು ಐವತ್ತು ಅರವತ್ತು ಎಪ್ಪತ್ತು, ಆ ಹುಳುಗಳು ಅದು.
ನೀವು ಪೇಪರ್ ವರದಿಗಳ ಮಾಧ್ಯಮಗಳ ವರದಿಗಳ ಆಧಾರದ ಮೇಲೆ ಹೇಳಿದ್ರು ಅಥವಾ ನೀವೇನಾದ್ರು ಇನ್ವೆಸ್ಟಿಗೇಷನ್?
ನೋಡಿ ನೋಡಿ, ಜರ್ನಲಿಸಮ್ ಅನ್ನೋದು ಅದು ಒಂದು ನಿಂತ ನೀರಲ್ಲ, ಅದು ಹರಿಯೋ ನೀರು. ಕೆಲವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಕೆಲವರು ಹಾಗೇ ಬರೀತಾರೆ, ಕೆಲವರು ಸತ್ಯ ಸಂಗತಿಯನ್ನು ಹುಡುಕ್ತಾರೆ, ಎಲ್ಲ ರೀತಿ ಜರ್ನಲಿಸಮು ಇದೆ. ಅದನ್ನೆಲ್ಲ ನೋಡಿದಾಗ ನೂರಕ್ಕೆ ನೂರು ಪರ್ಸೆಂಟ್ ಸುಳ್ಳಂತೂ ಆಗಲ್ಲ, ಬರೆಯೋದೆಲ್ಲ ನೂರಕ್ಕೆ ನೂರು ಪರ್ಸೆಂಟ್ ಸುಳ್ಳಂತೂ ಆಗಲ್ಲ. ಅದರಲ್ಲಿ ಎಲ್ಲೋ ಒಂದು ಕಡೆ ಸತ್ಯದ ಬೆಳಕು ಕೂಡ ಇರ್ತೈತೆ ಜರ್ನಲಿಸಮ್ ಅಂದರೆ. ಆ ಬೆಳಕನ್ನು ನಾವು ನೋಡ್ತೀರಿ, ಎಲ್ಲರೂ ರಾಜ್ಯದ ಜನನೂ ಕೂಡ ನಂಬ್ತಾರೆ. ನಾವು ಕೂಡ ನಮ್ಮದೇ ಆದಂಥ ಸೋರ್ಸಸ್ಸಿಂದ ನಾವು ತಗೊಂಡಿದ್ದೀರಿ. ಈ ಸರ್ಕಾರ ರೈತ ವಿರೋಧಿಯಾಗಿ ಕೆಲಸ ಮಾಡ್ತಾ ಇದೆ, ರೈತರ ಪಾಲಿಗೆ ಸತ್ತೋಗಿದೆ. ಆ ದೃಷ್ಟಿಯಲ್ಲಿ ಇವತ್ತು ನಾವು ಹೋರಾಟಗಳನ್ನು ನಾವು ಮಾಡ್ತಾ ಇದ್ದೇವೆ.
ಸರ್ ಸರ್ ಇನ್ನೊಂದು ಕೊನೆಯದಾಗಿ ಸರ್, ರಾಹುಲ್ ಗಾಂಧಿ ಅವರು ಸರ್ ಒಂದು ಐದು ನಿಮಿಷ. ರಾಹುಲ್ ಗಾಂಧಿ ಅವರು ದೆಹಲಿಯಲ್ಲಿ ಇದ್ರು ಯಾವುದೇ ಒಬ್ಬ ರಾಜ್ಯ ನಾಯಕರನ್ನ ಭೇಟಿ ಮಾಡ್ತಾ ಇಲ್ಲ. ಬೇರೆ ರಾಜ್ಯದ ಒ ಬಿ ಸಿ ನಾಯಕರನ್ನ ಕರೆಸ್ಕೊಂಡು ಸಭೆ ಮಾಡ್ತಾ ಇದ್ದಾರೆ. ಕರ್ನಾಟಕದವರು ಅಂದ್ರೆ ಅವ್ರಿಗೆ ಅಪಾಯಿಂಟ್ಮೆಂಟ್ ಸಹ ಕೊಡ್ತಾ ಇಲ್ಲ ಸರ್. ಇದ್ರ ಅರ್ಥ ಏನು?
ನೋಡ್ರಿ, ರಾಹುಲ್ ಗಾಂಧಿ ಅಥವಾ ಸೋನಿಯಾ ಗಾಂಧಿ ಎ ಟಿ ಎಮ್ಗೆ ಹೋದರೆ ಮಾತ್ರ ಅವ್ರು ಓಪನ್ ಆಗೋದು. ಎ ಟಿ ಎಮ್ ಕಾರ್ಡು, ಆ ಕಾರ್ಡ್ ಇದೆಯಲ್ಲ, ಹಾಂ, ಆ ಕಾರ್ಡ್ ತಗೊಂಡು ಹೋದರೆ ಓಪನ್ ಆಗ್ತತೆ.
ಬರೀ ಕೈಲಿ ಹೋದ್ರೆ ಆಗೋದಿಲ್ಲ.
ಇವ್ರು ಕಾರ್ಡ್ ತಗೊಂಡಿರೋ ಬಿರಿ ಅಧಿಕಾರಕ್ಕೆ ಹೋದರೆ ಓಪನ್ ಎಲ್ಲ ಆಗ್ತತೆ. ಅದು ಎ ಟಿ ಎಮ್ ಆಫೀಸ್, ಅದು ಕಾರ್ಡಿಗೆ ಮಾತ್ರ ಓಪನ್ ಆಗ್ತತ್ತಪ್ಪ. ಕಾರ್ಡ್ ಇಲ್ಲ ಅಂದರೆ ಓಪನ್ ಆಗಲ್ಲ, ಅಷ್ಟೇ ಸಿಂಪಲ್.